ಪ್ರೀತಿ ಇರ್ತಾಳ ಅತ್ತಿ ಹಳೆಯನ ಮ್ಯಾಗ, ಮಾವ ಸೊಸೆ ಮ್ಯಾಗ ಪ್ರೀತಿ ಇರ್ತಾಳ. ನೋಡ್ರಿ ಇಲ್ಲಿ ನೀವು, ಹಳೆ ಅಪ್ಪಿ ತಪ್ಪಿ ಮನೆಗೆ ಬಂದ ತಿಳ್ಕೊಂಡ ಅವತ್ತ ಆ ಅತ್ತಿ ಚೈನಿನೇ ಬೇರೆ. ಇದ್ದಿದ್ದು ಬಿದ್ದು ಇಲ್ಲಾರ್ದ ಸೀರೆ ಉಟ್ಕೊಂಡು ಇದ್ದಿದ್ದು ಬಂಗಾರ ಆಭರಣ ಎಲ್ಲ ಮೈ ಮ್ಯಾಗ ಹಾಕ್ಕೊಂಡು ಹಿಂಗೆ ಹೋಗೋದು. ಹಳೆದವ್ರು ಕಾಫಿ ಕುಡಿತೀರೇನ್ರಿ, ಹಳೆದವ್ರು ಟೀ ಕುಡಿತೀರ ಏನ್ರಿ? ಕೇಳಿದ್ದೆ ಕೇಳಿದ್ದು. ಪಾಪ ಅದು ಇದರಿಂದ ತನ್ನ ಹೆಂಡತಿ ಹೇಳ್ತಾ ಅದು ಹುಡುಕ್ತಿರ್ತದೆ ಮನ್ಯಾಗ. ಅದು ಅದೇ ಮಾಡ್ಕೊಂಡು ಹೆಂಡತಿ ಎದುರಿಗೆ ಬರಂಗಿಲ್ಲ, ಅದು ಅತ್ತಿನೇ ಬರ್ತಿರ್ತಾಳೆ ಎದುರಿಗೆ. ಅದಕ್ಕೆ ಅವನಿಗೆ ಹೊಟ್ಟೆಗೆ ಸಿಟ್ಟು ಅವನಿಗೆ. ಪಾಪ ಹಳೆ ಬಂದನ ತಗೊಂಡು ಭಾಳ ಖುಷಿ ಆಯಿತು. ಎಲ್ಲ ಮಾತುಕತೆ ಆಡಿ ಪಾಪ ಹಳೆಗಂದ ಊಟ ಗೀಟ ಮಾಡಿಸಿ ಮನಗಸಲ್ಲು. ಮರುದಿವ್ಸ ಮುಂಜಾನೆ ಎಂದೂ ಬರಲಾರ್ದ ಹಳೆ ಬಂದನ ತಿಳ್ಕೊಂಡೊಂದು ಬ್ಯಾಳಿಗೆ ಹಾಕಿ ಕರಿಗಡಬು ಮಾಡ್ಯಾಳ. ಕರಿಗಡಬು ಮಾಡ್ಯಾಳ. ಯಾವಾಗಿಂದ ಕರಿಗಡಬು ಮಾಡ್ಯಾಳ, ಇವನಿಗೆ ಕರಿಗಡಬು ಬಂದರೆ ಗೊತ್ತಿಲ್ಲ ಇವನಿಗೆ ಹಳ್ಯಾಗ. ಇದು ಹೆಂಗದ್ರಿ, ಅವ ಕರಿಗಡಬೆ ನೋಡಿದ್ದಿಲ್ಲ. ನೀವು ಮಹಾರಾಷ್ಟ್ರದ ಕರಿಗಡಬೆ ಅಂತೀರಲ್ಲ, ಕರಿಗಡಬು ಅಂತಾರಲ್ರಿ ಅವಕ್ಕೆ ಏನಂತಾರೆ? ಕರಿಗಡಬೆ ಅಂತಾರಲ್ಲ, ಕರಿಗಡಬು. ಪಾಪ ಅವನಿಗೆ ಕರಿಗಡಬು ಬಂದರೆ ಗೊತ್ತಿಲ್ಲ, ಕರಿಗಡಬೆ ನೋಡಿಲ್ಲ ಇವ. ಮುಂಜಾನೆ ಅತ್ತಿ ಊಟಕ್ಕೆ ಕರೆದು ಬರ್ರಿ ಹೇಳಿದ್ರು, ಊಟ ಮಾಡಕತ್ತೀರಿ ಬರ್ರಿ ಅಂದ ಕೂಡ ಬಂದ. ಬಂದು ಕುಂತ ಮೊದಲೊಂದು ಐದು ಕರಿಗಡಬು ನೀಡಲು, ಐದು ತಿಂದ, ಮತ್ತೈದು ನೀಡಲು, ಅವನು ತಿಂದ. ಕಮ್ಮಿ ಇತ್ತು ಕಮ್ಮಿ ಒಂದು ಪಂಚೆ ಹತ್ತರ ಕಡ ಕಡುಬು ತಿಂದ ಅವ. ಏನ್ರಿ ಸುಳ್ಳಲ್ಲ, ಅವ ಒಕ್ಕಲಿಗೆ ಮನುಷ್ಯ, ದೈತ್ಯ ಮನುಷ್ಯ ಇದ್ದ. ಏನು ನಮ್ಮಂಗೆ ಅಂದ್ ಎರಡು ಇಡ್ಲಿ ಮ್ಯಾಗ ಹೊಟ್ಟೆ ತುಂಬ್ತದ್ರಿ ಅವನಿಗೆ. ಕಮ್ಮಿ ಕಮ್ಮಿ ಒಂದು ಒಂದು ಪಂಚೆ ಹತ್ತರ ಕಡುಬು ತಿಂದ. ತಿಂದು ಅತ್ತಿ ಇವಕ್ಕೆ ಏನತ್ತಾರ್ರಿ ಅಂದ. ಪಾಪನಿಗೆ ಗೊತ್ತಿದ್ದಿಲ್ಲ ನೋಡ್ರಿ, ನೋಡಿದ್ದಿಲ್ಲ. ಇವಕ್ಕೆ ಏನತ್ತಾರಿ ಅತ್ತಿ ಅಂದ. ಅಯ್ಯ ಅವಕ್ಕೇನತ್ತಾರಿ ಹೇಳಿದ್ರು, ಕರಿಗಡ ಬತ್ತಾರ ಅನ್ಲಕ್ಕೆ. ಏನು ಇನ್ನೂ ನನಗೆ ಅಷ್ಟು ಚಂದ ಮಾಡಕ್ಕೆ ಬರಂಗಿಲ್ಲ ರೀ ನಿಮ್ಮ ಹೆಂಡತಿ, ಯಾಕೆ ನಂದು ವಯಸ್ಸಾಗೈತಿ, ಹೂರ್ಣ ಅಷ್ಟು ಚಂದ ರುಬ್ಬಕ್ಕೆ ಬರಲ್ಲ. ನಿಮ್ಮ ಹೆಂಡತಿ ಅಂದ ಅಂದ್ರೆ ನನ್ನ ಮಗಳು ಇನ್ನೂ ನನ್ಕ ಚಂದ ಮಾಡ್ತಾಳೆ, ಮಾಡಿಸ್ಕೊಂಡು ಉಂಡ್ರಿಲ್ಲ ಅತ್ತಿ ಕೊಣಂದ್ಲು. ಅಂದ ಕೂಡ ಹ್ಞೂ ರೀ ಅತ್ತಿ ಅತ್ತಿ ಕೊಣಂದ. ಅದು ಇದು ಮಾತುಕತೆ ಆಡಿ ಅತ್ತಿ ನಾನು ನಡಿತೀನಿ ರೀ, ನಾವು ಹೊಲದ ಕಡೆ ಕೆಲಸ ಅವ್ರಿ, ನಾನು ನಡಿತೀನಿ ಅತ್ತಿ ಕೊಣಂದು ಅತ್ತಿಗೆ ಅಂದ. ಆಯ್ತು ಹೇಳಿದ್ರು ಹೋಗಿ ಬರ್ರಿ ಅತ್ತಿ ಕೊಣಂದು ಅತ್ತಿಗೆ ಅಂದ್ಲು. ಇವನು ಪಾಪ ಚೀಲ ತೊಗೊಂಡು ಇನ್ನೇನು ತಲಬಾಗಲು ದಾಟಬೇಕು ಅನ್ನೋದಕ್ಕೆ ಏನೋ ನೆನಪಾಯ್ತು, ಮತ್ತೆ ಹೊಳೆ ತಿರುಗಿ ಬಂದ. ಅತ್ತಿ ಅಂದ, ಏನು ರೀ ಹೇಳಿದರು, ಅವಕ್ಕೆ ಏನು ಅತ್ತಾರ್ರಿ ಅಂದ. ಇದಕ್ಕೆ ನೆನಪು ಹೋಗಿತ್ತು ರೀ ಅಟ್ಟನಂದ್ರೆ ಇದಕ್ಕೆ ನೆನಪೇ ಹೋಗಿತ್ತು. ಅವಕ್ಕೆ ಏನು ಅತ್ತಾರ್ರಿ ಅಂದ. ಅಯ್ಯ ಅವಕ್ಕೇನು ಅತ್ತಾರಿ ಹೇಳಿದ್ರು, ಕರಿಗಡ ಬತ್ತಾರ್ರಿ ಅಂದ. ಇವ ಅಂದ, ಇದು ಈಟೆ ಬಿಟ್ನಿ ಅಂದ್ರೆ ನೆನಪು ಹೋಕ್ಕದ. ಅದಕ್ಕೆ ಏನು ಮಾಡ್ಬೇಕೀಗ, ಇಲ್ಲಿದಿಂದ ಅಲ್ಲಕ್ಕೆ ಚಲೋ ಮಾಡೋದು, ಎಲ್ಲಿ ಅತ್ತಿ ಮನೆದಿಂದ ಅನ್ಕೋತ ಹೊಂಟ್ಬಿಡೋದು. ಪಾಪ ಅವ ಏನು ಮಾಡ್ದ, ಅತ್ತಿ ಮನೆದಿಂದ ಚಾಲು ಮಾಡ್ದ. ಕರಿಗಡಬ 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 ಕರಿಗಡಬ. ಒಮ್ಮೆಮ್ಮೆ ಗಡಬಡದ ಕರಿಬಡಿಗೆ ಕರಿಬಡಿಗೆನೋ ನಾವು ಏನ್ರಿ ಅವಸರದಾಗ ಕರಿಗಡಬ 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 ಅನ್ಕೋತ ಬಂದು ಊರ್ ತನ ಬಂದ. ಬಂದ ಕೂಡ ಯಾಕೆ ಆಮೇಲೆ ಎಲ್ಲಿಗೆ ಹೋಗಿದಿ, ಕರಿಗಡಬ ಕರಿಗಡಬ. ಅವ ಒಟ್ಟ ಊರ ಹೆಸರು ಹೇಳಲ್ಲಾಗ ನಾವು ಏನ್ರಿ ಯಾರೇ ಮಾತಾಡಿಸ್ತಾರಲ್ಲ, ಯಾಕೆ ಎಲ್ಲಿಗೆ ಹೋಗಿದ್ದಿ, ಕರಿಗಡಬ ಕರಿಗಡಬ ಕರಿಗಡಬ. ಹಂಗೆ ಕರಿಗಡಬ ಅನ್ಕೋತಿ ಊರ್ ಕಡೆ ಬಂದ. ಬರುವುದ್ರಾಗ ಅಂದ ಅಗಸಿ ಏನ್ರಿ, ಊರಾಗ ಅಗಸಿ ಅಂದೆ ಒಳಗೆ ಬರ್ಬೇಕಲ್ಲ ಊರಾಗ. ಪಾಪ ಅಗಸಿ ಅಗಸ್ಯಾಗ ಅಂದ ಅದು ಒಂದು ಕಲ್ಲು ಹಾಕಿರ್ತಾರೆ ನೋಡ್ರಿ, ಅದಕ್ಕೇನಂತೀರಿ ಏನ್ರಿ, ಅದಕ್ಕೆ ಬ್ರಹ್ಮನ ರುಂಡನು ಅಂತಾರ. ಅದು ಒಟ್ಟು ಅಗಸ್ಯಾಗ ಕಲ್ಲು ಹಾಕಿರ್ತಾರೆ. ಇವ ಮ್ಯಾಕ್ ಮಾರಿ ಮಾಡಂದ ಕರಿಗಡಬ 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 ಅನ್ಕೋತ ಬರ್ಲಕತ್ತಿದ್ದ. ಆ ಕಲ್ಲಿಗೆ ಎಡುವುದ.
ಏನ್ರಿ ಅಗಸ್ಯಾನ ಕಲ್ಲಿಗೆ ಎಡವಿ ನೆಲಕ್ಕೆ ದಪ್ಪನ ಬಿತ್ತು. ಬಿದ್ದು ಕೂಡಲೇ ಇದು ಕರಿಗಡಬ ಅಲ್ಲೇ ಉಳಿತು. ಇದು ಬೀಳ ಏನಂದ ಉಯ್ಕಂದ. ಏನ್ರಿ ಹಿಂಗೆ ಬಿತ್ತಲ್ಲ, ಬಿದ್ದು ಕೂಡ ಉಯ್ಕಂದ ಅಂದ ಕೂಡಲೇ ಅದು ಕರಿಗಡಬ ಅಲ್ಲೇ ಅಗಸ್ಯಾಗೆ ಉಳಿತದು. ಬಿದ್ದು ಎದ್ದು ಕೂಡಲೇ ಉಯ್ಕ್ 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 ಮಾಡ. ಪಾಪ ಉಯ್ಕ್ ಉಯ್ಕ್ ಅನ್ಕೋತ ಬಂದ. ಎಲ್ಲರೂ ಈ ಪಾಪ ಯಾರು ಪಾ ಮಾಡ್ಸ್ಯಾರ ನೋಡ್ರಿ, ಪಾಪ ನಿನ್ನೆನ ಚಲೋ ಇತ್ತು ತಂತಾನೆ ಉಯ್ಕ್ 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 ಅನ್ನಕ ಏನ್ರಿ ಇದು ಉಯ್ಕ್ ಅನ್ನಕತ್ತದ. ಯಾರು ಏನೋ ಮಾಟ ಗಿಟ ಮಾಡ್ಸ್ಯಾವ ನೋಡ್ರಿ, ಪಾಪ ನಿನ್ನೆ ಚಲೋ ಐತ ತಿಳ್ಕೊಂಡು ಎಲ್ಲ ಊರನ್ನ ಮಂದಿ ಮಾತಾಡ್ಲಕತ್ತಾರೆ. ಇವ ಇದ್ರು ಉಯ್ಕ್ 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 ಹಂಗೆ ಮನೆಗೆ ಬಂದ. ಬರೋದ್ರಾಗ ಹೆಂಡತಿ ನೋಡೋದು ಗಂಡ ಬಂದಿದ್ದು, ನನ್ನ ಗಂಡ ಅಂತ ಅವ್ರ ಮನೆಗೆ ಹೋಗಿ ಬಂದನ ತಂದು ಇಂಥ ತಂಬಿಗೆ ನೀರು ತಂದು ಕೊಟ್ಲ ಕಾಲು ತೊಕೊಳಕ್ಕೆ. ಯಾವಾಗಿಂದ ಕಾಲು ತೊಳ್ಕೊಂಡ ಕಾಲು ತೊಳ್ಕೊಂಡ ಯಾಕ್ರಿ ನಮ್ಮವ್ವ ಆರಾಮದಾಳಿಲ್ಲ? ಏ ಹುಚ್ಚಿ ಆರಾಮದಾಳ, ಮತ್ತೆ ನಿಮ್ದೆಲ್ಲ ವ್ಯವಸ್ಥೆ ಹಂಗೆ. ಏ ಹುಚ್ಚಿ ಅಂತ ವ್ಯವಸ್ಥೆ, ಇವತ್ತು ಮುಂಜಾನೆ ನನ್ನ ಬರಾಗ ಉಯ್ಕ್ ಮಾಡ್ಯಾರ ಏನ್ರಿ ಉಯ್ಕ್ ಮಾಡ್ಯಾಳ ತಿವ ಅಂತಾನ. ಹಂಗೆ ಉಯ್ಕ್ ಅಂದ್ರೆ ಏನು ಅನ್ಲಕ್ಕಿ ಹೆಂಡತಿ ಪಾಪಕ್ಕಿಗೇನು ಗೊತ್ತಿರಿ ಉಯ್ಕ್ ಅಂದ್ರೆ? ಆ ಉಯ್ಕ್ ಅಂದ್ರೆ ಏನು ಆಕೆ ಗೊತ್ತೇ ಇಲ್ಲ. ಉಯ್ಕ್ ಅಂದ್ರೆ ಏನ್ರಿ ಅಂದ್ಲು. ಏ ಹುಚ್ಚಿ ಆಕಿನಕ ನೀನೇ ಚಂದ ಮಾಡ್ತೇತ, ಇವತ್ತು ಅದಕ್ಕೆ ಏನ್ಯಾಕೆ ಹತ್ತಲ್ದಕ್ಕ, ಅದಕ್ಕೆ ಎಟ್ಟ್ಯಾಕೆ ರೊಕ್ಕ ಖರ್ಚಾಗಲ್ಲ, ನಾ ತಂದು ಕೊಡ್ತೀನಿ ಇವತ್ತು ಉಯ್ಕ್ ಮಾಡೋ ತಿವ. ಆಕಿ ಅಂತಾಳ ಉಯ್ಕ್ ಎಲ್ಲಿದೆ ನನಗೆ ಗೊತ್ತಿಲ್ಲ ರೀ, ನಿಜವಾಗ್ಲೂ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ ಅಂತ ಈಕಿ ಅಂತಾಳ. ಈಗ ನೋಡು ನಮ್ಮ ತಲೆ ಕೆಡಿಸ್ಬಣ್ಣಿ, ಗೊತ್ತಿದ್ದನು ಗೊತ್ತಿಲ್ಲ ಅಂದಿ ತಿತ್ತಿಲ್ಲ ಅತ್ತಿ ಮಾಡ್ಕೊಂಡು ಗಂಡಗೆ ನಾವು ತಿನ್ನಿಸಲಾರ್ದಕ್ಕೆ ಯಾರಿಗೆ ತಿನ್ನಿಸ್ಬೇಕನ್ನಕತ್ತಿದ್ದೀನಿ. ಇವತ್ತು ಎಟ್ಟ್ಯಾಕೆ ಕರ್ತ ನಾನು ಹೊಲ ಹೋಗಲಕ್ಕ, ಇವತ್ತು ಒಟ್ಟು ನಾನು ಉಯ್ಕ್ ಮಾಡು. ಆಕಿ ಅಂತಾಳ ಉಯ್ಕ್ ಅಂದ್ರೆ ನನಗೇನು ಗೊತ್ತಿಲ್ರಿ ಅಂತ ಪಾಪಕ್ಕೆ ಅಂತಾಳ. ಏನ್ರಿ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ, ಎಲ್ಲಿದ್ ಮಾಡ್ಲಿ? ಈಗ ನಾ ಹೇಳಕತ್ತೀನಿ, ನಿನಗೆ ಮೊದಲೇ ತಿಳಿಸಿ ಹೇಳಕತ್ತೀನಿ, ನಿನಗೆ ಗೊತ್ತಿದ್ದನು ಗೊತ್ತಿಲ್ಲ ಅಂದಿ ತಿತ್ತಿದಿಲ್ಲ ಅತ್ತಿ. ಇಲ್ರಿ ನಿಜವಾಗ್ಲೂ ನನಗೆ ಉಯ್ಕ್ ಅಂದ್ರೆ ಗೊತ್ತಿಲ್ಲ, ಎಲ್ಲಿದ್ ಮಾಡ್ಲಿ ಅಂತ ಪಾಪಕ್ಕೆ ಹೇಳ್ತೀನಿ, ನನಗೆ ಗೊತ್ತಿದ್ದನು ಗೊತ್ತಿಲ್ಲ. ಹಂಗೆ ಒಂದು ಬಡಿಗೆ ತೊಗೊಂಡು ಹೊಡಿ ಬಡಿ ಹೊಡ್ಲಕತ್ರಿ ಪಾಪಿದ ಬೆನ್ನಾಗ. ಒಂದು ಸವನನ್ನು ಹೊಡೆಸ್ಕೊಂಡ್ಲು, ಬಚಾವ್ ಬಚಾವ್ ಅಂತಾಳೆ. ಯಾ ಬಚಾವ, ಮನ್ಯಾಗ ಯಾರೂ ಇಲ್ಲ. ಏನ್ರಿ ಒಂದು ಸವನ ಹೊಡೆಸ್ಕೊಂಡ್ಲು. ಅಟ್ಟಿ ಈಕಿನ ಅಳ ಚೀರ ಶಬ್ದ ಕೇಳಿ ಮಗ್ರ ಮನ್ಯಾಗ ಮುದುಕಿ ಬತ್ತು. ಮುದುಕಿ ಬಂದು ಏನಾತಮ್ಮ ಹೆಣ್ಮಕ್ಳಿಗೆ ಹಂಗೆ ಹೊಡಿತಾರನು, ಹೆಂಗೆ ಹೊಡೆದಿದ್ ನೋಡು ನೋಡು, ಒಂದೊಂದು ಬೆನ್ನಾಗೆ ನೀವು ಒಂದೊಂದು ಹೊಡೆದಿದ್ದೆ ಅಂದ ಏಟ ಒಂದೊಂದು ಕರಿಗಡಬ ಉಬ್ದಂಗೆ ಉಬ್ಬ್ಯಾವ ಆತ ಮುದುಕಿ. ಕರಿಗಡಬೋ ಯಪ್ಪ ಅಂದಿವ. ಆ ಕರಿಗಡಬನೇ ಆಯಿ ಅಂದ. ಆಕಿ ಇಡುತನ ಹೊಡೆಸ್ಕೊಂಡಿಲ್ಲ, ಆಕಿ ಎದ್ದು ನಿಂತು ಕೊಟ್ಲಾಯ್ತು. ಅಲ್ರಿ ಅಲ್ಲ, ಇಟ್ಟೊತ್ತಿ ಕರಿಗಡ ಬಂದಿದ್ರಿ ಇಟ್ಟೊತ್ತಿ ಮಾಡಿ ನೀಡ್ತಿದ್ಲಕ್ಕಿ. ಉಯ್ಕಂದ್ರೆ ಯಾರು ಮಾಡಿ ನೀಡ್ಬೇಕ್ರಿ? ನೀಡಕ್ಕಾಕದ್ರಿ? ಇದು ಎಲ್ಲಿದಿಂದ ಅನ್ಕೋತ ಬಂದಾನ? ಅವ್ರು ಅತ್ತಿ ಮನೆದಿಂದ ಅನ್ಕೋತ ಬಂದಾನ. ಕರಿಗಡಬ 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 ಅಲ್ಲಿದಿಂದ ಅನ್ಕೋತ ಬಂದು ಅಗಸಾಗಿ ಅದು ಯಾವಾಗ ಬಿತ್ತು ಇದು ಉಯ್ಕ್ ಅನ್ನಕತ್ತ. ಹೆಂಗಾಗ್ಯದ ನಮ್ಮ ಜೀವನ ತಗೊಂಡದ ಕೇಳಿದ್ರೆ ಹಿಂಗೆ ಆಗ್ಯದ. ಏನ್ರಿ ನಾವು ತಾಯಿ ಗರ್ಭದೊಳಗಿದ್ದಾಗ ಎಂಟನೇ ತಿಂಗಳದೊಳಗ ಏನ್ರಿ ಪರಮಾತ್ಮನಿಗೆ ಒಂದು ಮಾತು ಕೊಟ್ಟಿವಿ, ಭಗವಂತ ನಿನ್ನ ಆರಾಧನೆಯನ್ನ ಮಾಡ್ತೀನಿ, ನಿನ್ನ ಧ್ಯಾನ ಮಾಡ್ತೀನಿ, ನಿನ್ನ ನಾಮಸ್ಮರಣೆ ಅಂತಕ್ಕಂಥ ಮಾಡಿ ಏನ್ರಿ ದಾನ ಧರ್ಮಾದಿಗಳನ್ನು ಮಾಡಿ ಕೊನೆಗೆ ನಿನ್ನ ಪಾದಕ್ಕೆ ಬರ್ತೀನಿ, ಇದು ಸತ್ಯ ಇದು ಸತ್ಯ ತಂದು ತಾಯಿ ಗರ್ಭದಾಗೆಂದು ಭೂಮಿಗೆ ಬರುತ್ತಾನ ಕುಡ್ದ ಅನ್ಕೋತೆ ಬಂದಾನ. ಶಿವಶಿವ ಶಿವಶಿವ ಹತ್ತಿಕೊಂಡನು.
ಸಾರ್ಥಕವೇನಾಯ್ತು ನೀವು ಹುಟ್ಟಿ ಸುಳ್ಳೆ ಹೊತ್ತು ದಣದಿ ಗಾಳಿಯ ಮೂಟಿ, ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು ಬಲು ಕೊಟ್ಟೆ. ಯಾಕಾಗಬಾರದು ಗುರುವಿನ ಭೇಟಿ, ಪಾಮರ ಜನ್ಮ ಇದು ಬಲು ಕೊಟ್ಟೆ. ಯಾಕಾಗಬಾರದು ಗುರುವಿನ ಭೇಟಿ. ಸಾರ್ಥಕ ಏನಾಯ್ತು ನೀವು ಸಾರ್ಥಕ ಏನಾಯ್ತು ನೀವು ಸುಳೆ ಹೊತ್ತು ದಣದೆ ಗಾಳಿಯ ಮೋಟಿ, ಸುಳೆ ಹೊತ್ತು ದಣದೆ ಗಾಳಿಯ ಮೋಟಿ. ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು, ಪಾಮರ ಜನ್ಮ ಇದು ಬಲು ಕೊಟ್ಟೆ.
ಯಾವಾಗ ನಾವು ತಾಯಿ ಗರ್ಭದಿಂದ ಭೂಮಿಗೆ ಬಿದ್ದೀವಲ್ಲ, ಎಲ್ಲಿದಿಂದ ತಾಯಿ ಗರ್ಭದಿಂದ ಹಿಡ್ಕೊಂಡಂದ ಶಿವ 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 ಅನ್ಕೋತ ಬಂದು ತವ್ರ ಮನ್ಯಾಗ ಏನು ಹಾಕಿರ್ಲಕ್ಕ, ಖಾರ ರೊಟ್ಟಿ ಹಾಕಿರ್ಲಕ್ಕ, ಬಡತನ ಹಾಕಿರ್ಲಕ್ಕ, ತವ್ರ ಮನೆ ಹತ್ತಿಕೊಂಡ್ರೆ ಎಲ್ಲ ಹೆಣ್ಮಕ್ಳಿಗೆ ಅಟ್ಟ ಪ್ರೀತಿ, ಅಟ್ಟ ಕಾಜಿ ಕಾಜಿ ಇರ್ತದಿಲ್ಲ, ಕಾಜಿ ಇರ್ತದ. ಯಾಕಂದ್ರೆ ಗಂಡನೇ ತವ್ರ ಮನೆಗೆ ಅಂದ ಹೊಂಟಾನ ತಂದಾಗ ಎಷ್ಟು ಖುಷಿ ಆಗ್ಲಿಕ್ಕಿಲ್ರಿ. ಸುಮ್ ಬರೇ ತವ್ರ ಮನೆ ಕಡೆದು ಯಾವಾದ್ರೂ ಒಂದು ನಾಯಿ ಬಂದ್ರೆ ಅಟ್ಟ ಕಾಜಿ ಮಾಡ್ತೀವಿ ನಾವು. ಯಾಕ್ರಿ ತವ್ರ ಮನೆ ಕಡೆ ಊರವ ಯಾವಾರ ಬಂದಿನ ತಿಳ್ಕೊರಿ, ಹೆಣ್ಮಕ್ಳಿಗೆ ಗೊತ್ತಾಯ್ತು ಅವನಿಗೆ ಮುಂಜಾನೆ ನಾಷ್ಟ ಕರ್ಸೋದು, ನಾಷ್ಟ ಕರೆಸಿ ಬುಗೋಣೆಗಟ್ಲೆ ಉಪ್ಪಿಟ್ಟು ಮಾಡಿ ಅವನಿಗೆ ತೆ ಗಂಗಳದಾಗ ನೀಡಿ ಎದುರು ಕೂತು ಎಣ್ಣ ನಮ್ಮವ್ವ ಹೆಂಗಳ ಅಣ್ಣ ಅವ ಇದ್ರ ಉಪ್ಪಿಟ್ಟು ತಿನ್ನತ್ತಾನ, ನಿಮ್ಮವ್ವ ಏನವ ನಿಂದೆ ಚಿಂತೆ ಮಾಡಿ ಸ್ವರ್ಗ ಹೇಳತ್ ಹೇಳ್ತಾನ. ಅದೇ ಗಂಗಳದನ ಉಪ್ಪಿಟ್ಟು ಮುಗಿಯತ್ತಾನೆ ಹೇಳ್ತಾನ. ಏನ್ರಿ ಇವ್ರವು ಅವನಿಗೆ ಯಾಕೆ ಭೇಟಿ ಆಗಿರ್ತಾಳೆ? ಹೌದಾ ಇಲ್ಲ? ಸುಮ್ಮ ತವ್ರ ಮನೆ ಎತ್ತಿಕೊಂಡ್ರೆ ಅಟ್ಟಿಷ್ಟ. ಅದಕ್ಕಾಗಿ ನಾವು ಒಬ್ಬ ಜಾನಪದ ಭಾಳ ಚಂದ ಹಾಡ್ತಾನೆ. ಏನು ಹೇಳ್ತಾನಂತಂದ್ರೆ, ನಿನ್ನ ತವರೂರು ನಾನೇನು ಬಲ್ಲೇನು, ಗೊತ್ತಿಲ್ಲ ಎನಗೆ ಗುರುತಿಲ್ಲ ಎಲೆ ಬಾಲೆ, ತೋರಿಸು ಬಾ ನಿನ್ನ ತವರೂರು, ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆಯಲೆ ಹೆಣ್ ತೋರು ಬಾ ತವರೂರ. ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ಬಾಳೆ ಬಾಲಕ್ಕೆ ಬಿಡು ಸೀಬೆ ಎಡಕ್ಕೆ ಬಿಡು, ನಟ್ಟ ನಡು ಹೊರಟೋಗೋ ಬಳೆಗಾರ, ನಟ್ಟ ನಡುವೆ ಹೊರಟೋಗೋ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಆನೆಯಾಡುತ್ತವೆ ಗಾಣ ತಿರುಗುತ್ತವೆ, ಆನೆಯಾಡುತ್ತವೆ ಗಾಣ ತಿರುಗುತ್ತವೆ, ನವಿಲು ಸಾರಂಗ ಕುಣಿತಾವೆ ಬಳೆಗಾರ, ನವಿಲು ಸಾರಂಗ ಕುಣಿತಾವೆ ಬಳೆಗಾರ, ಅದೇ ಕಣೋ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ನಮ್ಮೂರ ಹಾದಿಯಲಿ ಕಲ್ಲಿಲ್ಲ ಮುಳ್ಳಿಲ್ಲ, ಸಾಸಿವೆಯಷ್ಟು ಮರುಳಿಲ್ಲ ಬಳೆಗಾರ, ಸಾಸಿವೆಯಷ್ಟು ಮರುಳಿಲ್ಲ ಬಳೆಗಾರ, ಅದೇ ಕಣ್ಣೋ ನನ್ನ ತವರೂರು. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಹಂಚಿನ ಮನೆ ಕಾಣೋ ಕಂಚಿನ ಕದ ಕಾಣೋ, ಮಿಂಚಾಡು ಯಾರಾಡು ಗಿಳಿ ಕಾಣೋ ಬಳೆಗಾರ, ಮಿಂಚಾಡು ಯಾರಾಡು ಗಿಳಿ ಕಾಣೋ ಬಳೆಗಾರ, ಅದೇ ಕಣೋ ನನ್ನ ತವರು ಮಾನೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಹೆಣ್ಣೆ ತೋರುಬಾರೆ ತವರೂರ.
ಮುತ್ತೈದೆಯಾಟಿಯಲಿ ಮುತ್ತಿನ ಚಪ್ಪರ ಹಾಕಿ, ಮುತ್ತೈದೆಯಾಟಿಯಲಿ ಮುತ್ತಿನ ಚಪ್ಪರ ಹಾಕಿ, ನಟ ನಡುವೆ ಪಗಡೆಯ ನಾಡುತ್ತಾಳೆ, ನಟ ನಡುವೆ ಪಗಡೆಯ ನಾಡುತ್ತಾಳೆ, ಅವಳ ಕಣೋ ನನ್ನ ಹಾಡೆದವ್ವ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಅಚ್ಚು ಕೆಂಪಿನ ಬಳೆ ಕರಿಯ ಚುಕ್ಕಿಯ ಬಳೆ, ಅಚ್ಚು ಕೆಂಪಿನ ಬಳೆ ಹಸಿರು ಚುಕ್ಕಿಯ ಬಳೆ, ಎನ್ನ ಹಡದವ್ವಾಗೆ ಬಲು ಪ್ರೀತಿ ಬಳೆಗಾರ, ನನ್ನ ಹಡದವ್ವಾಗೆ ಬಲು ಇಷ್ಟ ಬಳೆಗಾರ, ಕೊಂಡೊಯ್ಯೋ ನನ್ನ ತವರಿಗೆ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಭಾಗ್ಯದ ಬಳೆಗಾರ ಹೋಗಿ ಬಾ ನನ್ನ ತವರಿಗೆ, ಮುತ್ತೈದೆ ಎಲೆ ಎಣ್ಣೆ ತೋರುಬಾರೆ ತವರೂರ. ಹಿಂಗ ಒಬ್ಬ ಹೆಣ್ಣು ಮಗಳು ತವ್ರ ಮೇಲೆ ಮೇಲೆ ಎಷ್ಟು ಪ್ರೀತಿ ಇರ್ತಾಳ ತಗೊಂಡು ಕೇಳಿದ್ರ, ಒಬ್ಬ ಸಾಮಾನ್ಯ ಬಳಿ ಮಾರಕಂದ ಬಂದಿರತಕ್ಕಂಥವನಿಗೇನೋ ಆ ಬಳೆಗಾರನಿಗೆ ಅಂದ್ರೆ ತವ್ರ ಮನೆಗೆ ಕಳಿಸ್ತಾಳ ಅಂದ್ರೆ ನಮ್ಮ ಅವ್ಗನು ಇಂಥ ಬಳೆ ಇಷ್ಟವ ಅಣ್ಣ, ನೀ ಅಲ್ಲಿ ಹೋಗಿ ನಮ್ಮ ಅವ್ಗ ಅಂದ ಬಳೆ ಇಡಿಸುವ ತಿಳ್ಕೊಂಡು ಅಟ್ಟು ಪ್ರೀತಿ. ಪಾಪ ಹೆಣ್ಮಗಳಂದ ತವ್ರ ಮನೆಗೆ ಅಂದ ನನ್ನ ಗಂಡ ಹೊಕ್ಕನ ತಿಳ್ಕೊಂಡಂದಾಗ ಭಾಳ ಖುಷಿ ಆಯಿತು. ಅವ ಯಾವತ್ತೂ ಹೊಲದಾಗ ಅಂದ ಕೆಲಸ ಮಾಡ್ತಕ್ಕಂಥ ಮನುಷ್ಯ ಏನ್ರಿ, ಎಂದೂ ಇಲ್ಲಾರ್ದನ ಅತ್ತಿ ಮ್ಯಾಗಿನಂದ ಪ್ರೀತಿಗಾಗಿ ಇವನು ಅಂದ ಅವಳ ತವ್ರ ಮನೆಗೆ ಅಂದ ಹೊಂಟ ನಡ್ಕೋತ ಹೋಗ್ಬೇಕಾಗಿತ್ತು. ಬಸ್ ಇದ್ದಿಲ್ಲ ಏನಿಲ್ಲ, ನಡ್ಕೋತ.